ದೇವತೆ ಅಂತಂದ್ರೆ ಪ್ರಕೃತಿಯಲ್ಲಿ ತನ್ನ ಆಟ ನಡೆಯುವಷ್ಟು ಸಾಮರ್ಥ್ಯ ಇಟ್ಕೊಂಡಿರ್ತಕ್ಕಂಥದ್ದು. ಪ್ರಕೃತಿಯಲ್ಲಿ ತನ್ನ ಆಟ ನಡೆಯುತ್ತೆ, ಮನುಷ್ಯನ ಆಟ ನಡೆಯಲ್ಲ ಪ್ರಕೃತಿಯಲ್ಲಿ. ಟೆಂಪರೇಚರ್ ಕಡಿಮೆ ಮಾಡ್ಲಾರ ಮನುಷ್ಯ, ದೇವತೆ ಮಾಡಬಲ್ಲ. ಆ ಮಟ್ಟದ ಸಾಮರ್ಥ್ಯ ಇರ್ತಕ್ಕಂಥ ಕೃಷ್ಣ ಅವನು ಮತ್ತು ಮನುಷ್ಯನೇ ನೀನು, ನೀವಿಬ್ಬರೂ ಪರಸ್ಪರ ಭಾವಿಸಿಕೊಳ್ಳಬೇಕು. ಪ್ರಕೃತಿಯ ಶಕ್ತಿಗಳನ್ನು ನಿಯಂತ್ರಿಸಬಲ್ಲ ಸಾಮರ್ಥ್ಯ ಇರ್ತಕ್ಕಂಥ ಆ ದೊಡ್ಡ ಪ್ರಬಲ ಶಕ್ತಿಗಳು ಮನುಷ್ಯನೇ, ನೀವಿಬ್ಬರೂ ಕೂಡ ಭಾವಿಸಿಕೊಳ್ಳಿ. ದೇವಾನ್ ಭಾವಯತಾನೇನ ತೇ ದೇವಾ ಭಾವಯಂತಹ ಪರಸ್ಪರಂ ಭಾವಯಂತಹ ಶ್ರೇಯ ಪರಮವಾಪ್ಸ್ಯತ. ಪರಸ್ಪರ ಭಾವಿಸುವುದನ್ನು ಕಲ್ತ್ಕೊಳ್ಳಿ, ಶ್ರೇಯಸ್ಸಿಗೆ ಒಳಗಾಗ್ತೀರಿ. ರಾಜನಿಗೆ ಪ್ರಜೆಗಳ ಬಗ್ಗೆ, ಪ್ರಜೆಗಳಿಗೆ ರಾಜನ ಬಗ್ಗೆ, ಅಧಿಕಾರಿಗೆ ತನ್ನ ಕೆಳಗಡೆ ಇರ್ತಕ್ಕಂಥವ್ರ ಬಗ್ಗೆ, ಕೆಳಗಡೆ ಇರ್ತಕ್ಕಂಥವ್ರ ಅಧಿಕಾರಿಗಳ ಬಗ್ಗೆ, ಮನೆಯಲ್ಲಿ ಹಿರಿಯರು ಕಿರಿಯರ ಬಗ್ಗೆ, ಕಿರಿಯರು ಹಿರಿಯರ ಬಗ್ಗೆ ಭಾವಿಸುವುದನ್ನು ಕಲ್ತ್ಕೊಳ್ಬೇಕು. ಇದಕ್ಕೆ ಒಂದು ಟ್ರೈನಿಂಗ್ ಕೊಡ್ಬೇಕು. ಆ ಟ್ರೈನಿಂಗಿನ ಒಂದು ಭಾಗವೇ ದೊಡ್ಡವರನ್ನ ಅಕ್ಕ ಅಂತ ಕರೆಯೋದು, ಅಣ್ಣ ಅಂತ ಕರೆಯೋದು, ಸಣ್ಣವರನ್ನ ತಂಗಿ ಅಂತ ತಂಗಿ ಅಲ್ಲ ತಂಗಿ ಅಂತ ಕರೆಯೋದು, ತಮ್ಮ ಅಂತ ಕರೆಯೋದು. ಬರೀ ಕರೆಯೋದಲ್ಲ, ಹಾಗೆ ಭಾವಿಸ್ಬೇಕು. ಸೂಕ್ಷ್ಮವಾಗಿ ನನ್ನೆಲ್ಲ ಮನುಷ್ಯ ಮನುಷ್ಯನ ನಡುವೆ ಈ ಸಂಬಂಧಗಳು ಹೇಗಿರಬೇಕು ಹಾಗೆ ಏರ್ಪಟ್ರೆ ಇದಕ್ಕೆಲ್ಲ ಶ್ರೀರಾಮ ಅದ್ಭುತವಾದ ಉದಾಹರಣೆ. ವಾಲ್ಮೀಕಿ 8 ಪುಟಗಳಲ್ಲಿ ಅವನ ಸದ್ಗುಣಗಳನ್ನು ಹೇಳ್ತಾನೆ. ಆ ಎಲ್ಲ ಸದ್ಗುಣಗಳು ಅವನ ಉನ್ನತ ಮಟ್ಟದ ಭಾವವನ್ನು ಪ್ರಕಟಿಸುತ್ತೆ. ಯಾರಾದರೂ ಎದುರುಗಡೆ ಬಂದ್ರೆ ಎಷ್ಟು ಸಣ್ಣವನಾಗಿರ್ಲಿ, ಎಷ್ಟು ಸಾಮಾನ್ಯನಾಗಿರ್ಲಿ, ಮೊದಲು ಮಾತಾಡಿಸ್ತಾ ಇದ್ದವನು ರಾಮನೇ. ಎಂದಿಗೂ ಮುಖ ಸಪ್ಪೆ ಮುಖ ಅಲ್ಲ, ಎಣ್ಣೆ ಮುಖ ಅಲ್ಲ. ಮಂಗಲಾಚಾರ ಬಿಟ್ರೆ ಅಮಂಗಳದ ಆಚಾರ ಎಂದಿಗೂ ಅವರ ಕೈನಲ್ಲಾಗ್ಲಿಲ್ಲ. ಯಾರಾದರೂ ಎದುರುಗಡೆ ಬಂದ್ರೆ ನಿಮ್ಮ ಮನೆಯಲ್ಲಿ ಇವ್ರು ಹೇಗಿದ್ದಾರೆ, ಇವ್ರು ಹೇಗಿದ್ದಾರೆ ಅಂತ ಕೇಳ್ತಾನೆ. ಕೇಳುವಾಗ ಅವರ ವಯಸ್ಸಿನ ಆಧಾರದ ಮೇಲೆ ದೊಡ್ಡವರ ಹೆಸರು ಮೊದಲು, ಸಣ್ಣವರ ಹೆಸರು ಆಮೇಲೆ ತಗೊಳ್ತಾನೆ. ಅಷ್ಟು ಸೂಕ್ಷ್ಮವಾಗಿ ಗಮನಿಸ್ತಾನೆ. ತನ್ನ ಕೈನಲ್ಲಿ ಶಕ್ತಿ ಇಲ್ಲ ಅಂತ ಗೊತ್ತಿದ್ರು ಅನ್ಯಾಯದ ವಿರುದ್ಧ ಹೋರಾಡಿ ಸತ್ತಂತ ಆ ಪಕ್ಷಿ ಜಟಾಯುವಿಗೆ ತನ್ನ ಕೈಯಾರೆ ಅಂತ್ಯ ಸಂಸ್ಕಾರ ಮಾಡ್ತಾನೆ. ಅವರಪ್ಪನಿಗೆ ಅಂತ್ಯ ಸಂಸ್ಕಾರ ಮಾಡಲಿಲ್ಲ ಅವನು, ಪಕ್ಷಿಗೆ ಮಾಡ್ದ. ಇದೆಲ್ಲ ಏನ್ ಗೊತ್ತಾ? ಭಾವಿಸುವ ಸಾಮರ್ಥ್ಯ ಉಳ್ಳವರ ರೀತಿ ನೀತಿಗಳು. ಆ ಅಳಲು ಭಾವಿಸುತ್ತೆ, ನಾನೇನು ಸೇತುವೆ ಕಟ್ಟಲಾರೆ, ಆದ್ರೆ ಮಹತ್ಕಾರ್ಯ ನಡೀತಾ ಇದೆ, ಎಷ್ಟೇ ಕಿರಿದಾಗಿದ್ರು ನನ್ನ ಸಹಾಯವೂ ಸಲ್ಲಬೇಕು, ಒಂದು ಚೂರು ಚೂರೇ ಮಣ್ಣು ತಂತಂದು ಹಾಕುತ್ತೆ. ಸಮಾಜದಲ್ಲಿ ಭಾವಿಸುವುದು ಅಂದ್ರೆ ಇದು. ಹೀಗೆ ಭಾವಿಸಬೇಕಾದ್ದು, ಮಹತ್ಕಾರ್ಯ ನಡೀತಾ ಇದೆ, ನನ್ನ ಕೈಲಾದಷ್ಟು ಸಹಾಯ ಮಾಡೋಣ. ಇವನು ಅನ್ಯಾಯ ಮಾಡ್ತಾ ಇದ್ದಾನೆ, ನನ್ನ ಕೈಲಾದಷ್ಟು ವಿರೋಧ ಮಾಡೋಣ.
ಶಿಕ್ಷಣ ಅಂತಂದ್ರೆ ಪ್ರಧಾನವಾಗಿ ನೆನ್ಪಿಟ್ಕೊಳ್ಬೇಕು, ನಮ್ಮ ಹೃದಯ ಮತ್ತು ಬುದ್ಧಿಗಳಿಗೆ ನಾವು ಕೊಡುವ ತರಬೇತಿ. ಬುದ್ಧಿಗೆ ತರಬೇತಿ ಇಲ್ಲದೆ ಹೋದ್ರೆ ಅದು ಅನ್ಟ್ರೈನ್ಡ್ ಇಂಟೆಲೆಕ್ಟ್ ಆಗ್ಬಿಟ್ರೆ ಅದಕ್ಕೆ ಇನ್ನೊಂದು ಹೆಸರಿದೆ ಇಂಗ್ಲಿಷ್ ಭಾಷೆಯಲ್ಲಿ ಪರ್ವರ್ಟೆಡ್ ಇಂಟೆಲೆಕ್ಟ್, ಪರ್ವರ್ಷನ್. ಭಾವಿಸಲಿಲ್ಲ ಅಂದ್ರೆ ಏನಾಗುತ್ತೆ? ಸಂಸ್ಕೃತದಲ್ಲಿ ಬಹಳ ಚೆನ್ನಾಗಿದೆ, ವಿದ್ಯೆ ಎಲ್ಲರಿಗೂ ಇದೆ, ವಿದ್ಯೆ ಎಲ್ಲರಿಗೂ ಇದೆ. ಯಾರಿಗೆ ಭಾವನಾ ಶಕ್ತಿ ಇಲ್ಲ, ಯಾರಿಗೆ ಭಾವಿಸುವ ಸಾಮರ್ಥ್ಯ, ಭಾವಿಸುವ ತರಬೇತಿ ಆಗ್ಲಿಲ್ಲ, ಅವನು ಅದನ್ನ ವಿವಾದಕ್ಕೆ ಉಪಯೋಗಿಸ್ಕೊಳ್ತಾನೆ. ಹಣ ಎಲ್ಲರಿಗೂ ಇದೆ, ಆದ್ರೆ ಅವನಿಗೆ ಭಾವಿಸುವ ಸಾಮರ್ಥ್ಯ ಇಲ್ಲ, ಭಾವನೆಗಳಿಗೆ ತರಬೇತಿ ಆಗಿಲ್ಲ. ಆ ಹಣ ಎಲ್ಲಿಗೆ ಹೋಗುತ್ತೆ? ಮದ, ಸೊಕ್ಕು, ಮದ, ಹಣದ ಮದ. ಶಕ್ತಿ ಇದೆ ಅವನಿಗೆ, ಅಧಿಕಾರ ಇದೆ, ಶಕ್ತಿ ಇದೆ, ಆದ್ರೆ ಭಾವನೆಗಳು ಹೃದಯದಲ್ಲಿ, ಹೃದಯಕ್ಕೆ ಸಂಸ್ಕಾರ ಇಲ್ಲ. ಏನ್ ಮಾಡ್ತಾನೆ? ಬೇರೆಯವರ ಮೇಲೆ ಎಕ್ಸ್ಪ್ಲಾಯ್ಟ್ ಮಾಡ್ತಾನೆ, ಪೀಡನೆ ಮಾಡಿ ಪೀಡಿಸ್ತಾನೆ ಬೇರೆಯವರನ್ನ. ಇಂಥವ್ರು ನಾವು ನೋಡ್ತಾ ಇಲ್ವಾ, ಶಕ್ತಿವಂತರು ಬೇರೆಯವರನ್ನ ಪೀಡಿಸೋದು. ಒಂದ್ ವೇಳೆ ಭಾವನೆಗಳು ಸಂಸ್ಕಾರಗೊಂಡವು, ಅವನ ಹೃದಯ ಸಂಸ್ಕಾರಗೊಂಡವು, ಆವಾಗ ಹೇಗೆ ಉಪಯೋಗ ಆಗುತ್ತೆ ಈ ವಿದ್ಯೆ, ಧನ, ಶಕ್ತಿ? ವಿದ್ಯೆ ಜ್ಞಾನವಾಗಿ ಪರಿವರ್ತನೆಯಾಗುತ್ತದೆ, ಧನ ಹಣ ದಾನವಾಗಿ ಎಲ್ಲರಿಗೂ ಹಂಚಲ್ಪಡುತ್ತದೆ. ಇದನ್ನೇ ವೇದಗಳು ಮತ್ತೆ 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 ಹೇಳಿದೆ. ನಿನ್ನ ಹತ್ತಿರ ಏನು ಇದೆಯೋ ಅದನ್ನು ದಾನ ಮಾಡ್ತಾ ಹೋಗು, ಅದನ್ನು ದಾನ. ತೈತ್ರೇಯ ಉಪನಿಷತ್ತಿನಲ್ಲಿ ಬರುವ ಆ ಫಸ್ಟ್ ಎವರ್ ಕಾನ್ವೊಕೇಶನ್ ಅಡ್ರೆಸ್, ದೇಯಂ ಶ್ರದ್ಧಯಾ ದೇಯಂ ಹ್ರಿಯಾ ದೇಯಂ ಶ್ರಿಯಾ ದೇಯಂ ಸಂವಿದಾ ದೇಯಂ. ಕೊಡ್ತಾ ಹೋಗು, ಕೊಡ್ತಾ ಹೋಗು. ದೇಯಂ ಅಂದ್ರೆ ಕೊಡ್ಬೇಕು, ಏನಿದೆಯೋ ನಿನ್ನ ಹತ್ರ ಅದನ್ನು ಕೊಡು. ಶ್ರದ್ಧೆಯ ದೇಯಂ, ಶ್ರದ್ಧೆಯಿಂದ ಕೊಡು. ಅಶ್ರದ್ಧೆಯ ಅದೇಯಂ, ಅಶ್ರದ್ಧೆಯಿಂದ ಕೊಡಬೇಡ, ಶ್ರದ್ಧೆಯಿಂದ ಕೊಡು. ಭಾವಿಸುವ ಸಾಮರ್ಥ್ಯ ಬಂದಾಗ ಉಂಟಾಗುವಂತಹ ಪರಿಣಾಮಗಳಿದು. ವಿದ್ಯಾ ವಿವಾದಾಯ ಧನಂ ಮದಾಯ ಶಕ್ತಿ ಪರೇಶಾಂ ಪರಪೀಡನಾಯ. ಯಾರಿವರು? ಅನ್ಟ್ರೈನ್ಡ್ ಮೈಂಡ್. ಖಲಸ್ಯ ಸಾಧೋ. ಆದ್ರೆ ಟ್ರೈನ್ಡ್ ಆದ್ರೆ, ಭಾವನೆಗಳಿಗೆ ಸಂಸ್ಕಾರ ಸಿಕ್ಕಿದ್ರೆ ಖಲಸ್ಯ ಸಾಧೋ ವಿಪರೀತಮೈತ ಜ್ಞಾನಾಯ ದಾನಾಯ ಚ ರಕ್ಷಣಾಯ. ಹೀಗಾಗಿ ಮನುಷ್ಯನಾದವನಿಗೆ ಇದೆಲ್ಲ ಹಳೆಯ ಕಾಲದಲ್ಲಿ ಈ ಭಾವನೆಗಳಿಗೆ ಟ್ರೈನಿಂಗ್ ಕೊಡ್ತಾ ಇದ್ರು. ಭಾವನೆಗಳಿಗೆ ಟ್ರೈನಿಂಗ್ ಕೊಡೋದಂದ್ರೆ ಏನು? ನಮ್ಮ ಒಳಗಡೆ ಇರುವ ಶಕ್ತಿಗಳು ಯಾವಾಗಲೂ ಕೂಡ ಸನ್ಮಾರ್ಗದಲ್ಲಿ ನಡೆಯಬೇಕು. ಪುಟ್ಟ ಮಕ್ಕಳಿಗೆ ಕಥೆಗಳ ಮೂಲಕ ಏಕಲವ್ಯನ ಕಥೆ ಹೇಳಿ ಗುರುಗಳನ್ನ ಹೇಗೆ ನೋಡ್ಬೇಕು, ಗುರುಗಳ ಬಗ್ಗೆ ಹೇಗೆ ಭಾವಿಸಬೇಕು.
ಶ್ರವಣನ ಕತೆ ಹೇಳಿ ತಂದೆ ತಾಯಂದಿರ ಸೇವೆ ಹೇಗೆ ಮಾಡಬೇಕು, ರಾಮನ ಕತೆ ಹೇಳಿ ಅಣ್ಣ ತಮ್ಮಂದ್ರೆ ಹೇಗಿರಬೇಕು, ಸೀತೆಯ ಕತೆ ಹೇಳಿ ಗಂಡನ ಕಷ್ಟ ಸುಖಗಳನ್ನ ಹೇಗೆ ಹಂಚಿಕೊಳ್ಬೇಕು, ಸಹಿಸಿಕೊಳ್ಬೇಕು, ಪುಣ್ಯಕೋಟಿ ಅನ್ನುವಂತ ಹಸುವಿನ ಕತೆ ಹೇಳಿ ಹೇಗೆ ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು ಅನ್ನೋದು ಜೀವನದಲ್ಲಿ ನಾವು ಅರ್ಥ ಮಾಡಿಕೊಳ್ಬೇಕು. ಕೊಟ್ಟ ಭಾಷೆಗೆ ತಪ್ಪಲಾರೆನು, ಕೆಟ್ಟ ಯೋಚನೆ ಮಾಡಲಾರೆನು. ಇದೆಲ್ಲ ಪುಟ್ಟ ಮಕ್ಕಳಿಗೆ 3ನೇ ವಯಸ್ಸಿನಿಂದ 8ನೇ ವಯಸ್ಸಿನವರೆಗೆ ಈ 5 ವರ್ಷಗಳ ಕಾಲ ಪ್ರತಿಯೊಬ್ಬ ವ್ಯಕ್ತಿಗೂ ಕೊಡಬೇಕಾದ ಟ್ರೈನಿಂಗು CBSE syllabus ಅಲ್ಲ, ಇನ್ಯಾವುದು ನಿಷ್ಪ್ರಯೋಜಕವಾಗಿರ್ತಕ್ಕಂಥ ಈಗಿನ ಕಾಲದ ನಿಷ್ಪ್ರಯೋಜಕ ಸಿಲೆಬಸ್ಗಳಿದೆಯಲ್ಲ, ಆ ಸಿಲೆಬಸ್ಗಳಲ್ಲ. 3ನೇ ವಯಸ್ಸಿನಿಂದ 8ನೇ ವಯಸ್ಸಿಗೆ ಅಲ್ಲಿಯವರೆಗೆ ಮಕ್ಕಳಿಗೆ ಕೊಡಬೇಕಾದ್ದು ಮಾರಲ್ ಎಜುಕೇಶನ್. ಕಥೆಗಳನ್ನು ಆಶಿಸುವ ಕಾಲ ಮಕ್ಕಳು, ಕಥೆಗಳನ್ನು ಇಚ್ಛೆ ಪಡುವ ಕಾಲ, ಅರ್ಥ ಮಾಡಿಕೊಳ್ಳುವ ಕಾಲ. ಹೀಗೆ ಈ ಭಾವನೆ ಎನ್ನುವಂಥದ್ದು ಮನುಷ್ಯನ ಜೀವನದಲ್ಲಿ ಸದ್ಭಾವನೆ, ಭಾವನೆ, ಭಾವನಾ ಶಕ್ತಿ ಮನುಷ್ಯನ ಜೀವನದಲ್ಲಿ ಇದಕ್ಕೆ ಒಂದು ದೊಡ್ಡ ಪಾತ್ರ ಇದೆ. ನಾವದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಜೀವನದಲ್ಲಿ ಅಳವಡಿಸಿಕೊಂಡಿದ್ದೆ ಆದರೆ ಯಾವಾಗಲೂ ಕೂಡ ನಾವು ನೆನಪಿಟ್ಕೊಳ್ಬೇಕು, ಮನೆಯಲ್ಲಿ ಯಾವುದೇ ಮನೆಯಲ್ಲಿ ಸುಖ ಶಾಂತಿಗಳಿಗೆ ಆವತ್ತೇ ಕೃಷ್ಣ ಹೇಳಿದಾಗೆ ಅಶಾಂತಸ್ಯ ಕುತಃ ಸುಖಂ. ಭಾವನೆಗಳು ಕರೆಕ್ಟ್ ಆಗಿದ್ರೆ ಶಾಂತಿಗೆ ಭಂಗ ಬರುವುದಿಲ್ಲ, ಶಾಂತಿಗೆ ಭಂಗ ಬರುವುದಿಲ್ಲ ಅಂದ್ರೆ ಸುಖಕ್ಕೆ ಭಂಗ ಬರುವುದಿಲ್ಲ. ಇದು ವೈಯಕ್ತಿಕ ನೆಲೆಯಲ್ಲಾದರೂ ತಗೊಳ್ಳಿ, ಕೌಟುಂಬಿಕ ನೆಲೆಯಲ್ಲಾದರೂ ತಗೊಳ್ಳಿ, ಅಥವಾ ಸಾರ್ವತ್ರಿಕ ನೆಲೆಯಲ್ಲಾದರೂ ತಗೊಳ್ಳಿ. ಭಾವಶುದ್ಧಿ, ಭಾವಶುದ್ಧಿ ಮತ್ತು ಕ್ರಿಯಾಶುದ್ಧಿ. ಭಾವಶುದ್ಧಿ ಕ್ರಿಯಾಶುದ್ಧಿಗೆ ಕಾರಣವಾಗುತ್ತೆ. ಯಾವಾಗ ನಮ್ಮ ಕ್ರಿಯೆಗಳು ಶುದ್ಧವಾಗಿರುತ್ತೆ ಆವಾಗ ಸಮಾಜದಲ್ಲಿ ಯಾವ ರೀತಿಯ ತೊಂದರೆಗಳು ಬರುವುದಿಲ್ಲ. ಇವತ್ತು ತೊಂದರೆಗಳು ಬಂದಿರೋದೇ ನಮ್ಮ ಕ್ರಿಯೆಗಳಲ್ಲಿ ಶುದ್ಧಿ ಇಲ್ಲ. ಏನು ಬೇಕಾದರೂ ಮಾಡ್ತೀವಿ, ಯಾಕೆ? ಭಾವಿಸುವುದರಲ್ಲಿ ಹೇಗೆ ಬೇಕಾದ್ರೂ ಭಾವಿಸ್ತೀವಿ. ಸ್ವಾರ್ಥ ಬಂದು ಸೇರ್ಕೊಳ್ಳುತ್ತೆ, ಇನ್ನು 28 ಸೇರ್ಕೊಳ್ಳುತ್ತೆ. ಇವನ್ ನಮ್ಮವನಲ್ಲ, ಇವನ್ ನಮ್ಮವನು, ಇವನ್ ನಮ್ಮವನು, ಈ ದೇವರು ನಮ್ಮವರಲ್ಲ, ಈ ದೇವರು ನಮ್ಮವನು. ಇದೆಲ್ಲ ಕೂಡ ಅನ್ಟ್ರೈನ್ಡ್ ಮೈಂಡ್ಸ್. ಭಾವಶುದ್ಧಿಗೆ ಒಳಗಾಗದ ಮನಸ್ಸುಗಳಲ್ಲಿ ಜಿನುಗುವಂತಹ ವಿಚಾರಗಳೇ ಹೊರತು ಭಾವಶುದ್ಧಿಗೆ ಒಳಗಾಗುವ ಮನಸ್ಸುಗಳಲ್ಲಿ ಇಂಥ ವಿಚಾರಗಳೇ ಬರಲ್ಲ. ಅದು ಯಾವಾಗಲೂ ಕೂಡ ಶಾರದಾ ಮಾತೆ ಹೇಳಿದ ಹಾಗೆ ನನ್ನ ಸೋದರ ಯೋಗೇಶ್ವರ ಅಂತ ಹೇಳಿದರು, ಪ್ರಪಂಚವನ್ನೇ ಜಗತ್ತನ್ನೇ ನಿನ್ನದನ್ನಾಗಿ ಮಾಡಿಕೊಳ್ಳುವುದನ್ನು ಕಲಿತುಕೊಳ್ಳು. ಶಾರದಾ ಮಾತೆ ಹೇಳ್ತಾರೆ, ಯಾರಲ್ಲೂ ದೋಷ ಎಣಿಸ್ಬೇಡ, ಯಾರು ಪರಕೀಯರಲ್ಲ, ಈ ಪ್ರಪಂಚವನ್ನೇ ನಿನ್ನದಾಗಿಸಿಕೊಳ್ಳುವುದನ್ನು ಕಲಿತುಕೋ. ಎಲ್ಲರೂ ನನ್ನವರೇ, ಕ್ಷಮಿಸು, ಒಂದ್ ನಾಲ್ಕು ಸಲ ಕ್ಷಮೆ ಮಾಡು, ಸ್ವಲ್ಪ ತಾಳ್ಮೆ ಇರಲಿ, ಸ್ವಲ್ಪ ತಾಳ್ಮೆ, ಸ್ವಲ್ಪ ಕ್ಷಮಾಗುಣ ಬೆಳೆಸ್ಕೊಂಡ್ರೆ ಯಾರು ತಿದ್ಕೊಳ್ತಾರೆ. ಆದ್ರೆ ಅದಕ್ಕೆ ತಾಳ್ಮೆ ಬೇಕು. ಹೀಗೆ ಸದ್ಗುಣಗಳು, ಸದಾಚಾರಗಳು ಮಾತ್ರವೇ ಆ ಕಡೆ ಕೌಟುಂಬಿಕ ನೆಲೆಯಲ್ಲಿ, ಈ ಕಡೆ ಸಾರ್ವತ್ರಿಕ ನೆಲೆಯಲ್ಲಿ ನಮ್ಮ ಜೀವನಗಳನ್ನ ಸ್ವರ್ಗೀಯವನ್ನಾಗಿಸಬಲ್ಲವೇ ಹೊರತು ಏನೋ ನಿಯಮಗಳನ್ನು ಮಾಡ್ತೀವಿ, ಆ ನಿಯಮ ಈ ನಿಯಮ, ಯಾವ ನಿಯಮಗಳಿಂದ ಏನು ಪ್ರಯೋಜನವಾಗಲ್ಲ. ಏಕೆಂದ್ರೆ ಭಾವನೆಗಳಿಲ್ಲದೆ ಬುದ್ಧಿ ಇರೋರು ನಿಯಮಗಳೇನಾದರೂ ಚಾಪೆ ಕಡೆಗೆ ತೋರಿದ್ರೆ ಅವ್ರು ರಂಗೋಲಿ ಕಡೆಗೆ ತೋರೋದು ಹೇಗೆ ಅಂತ ಚೆನ್ನಾಗಿ ಯೋಚನೆ ಮಾಡ್ತಾರೆ. ಹೀಗಾಗಿ ಇಂಥ ಕಾರ್ಯಕ್ರಮಗಳು, ಇಂಥ ವಿಚಾರಗಳು ಮತ್ತೆ ಮತ್ತೆ ಚರ್ಚೆಗೆ ಬರಬೇಕು, ನಾವು ಗಮನ ಕೊಡಬೇಕು ಮತ್ತು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು ಅಂತ ಹೇಳಿ ನನ್ನ ಈ ನಾಲ್ಕು ಮಾತುಗಳಿಗೆ ಮುಕ್ತಾಯವನ್ನು ಹಾಡ್ತೇನೆ. ಜೈ ರಾಮಕೃಷ್ಣ.